ಒಂದು ಬೇಡಿಕೆ ನಾನು ಸಾವನ್ನು ಸ್ವೀಕರಿಸ್ಬೇಕು, ಇಲ್ಲಾಂದ್ರೆ ನನಗೆ ಮೆಂಟಲಿ ಡಿಸಾರ್ಡರ್ ಆಗಬೇಕು, ನಾನು ಅನ್ಕೊಂಡಿದ್ದು ಕೊಡಬೇಕು.
ಅಯ್ಯೋ,
ಆ ಒಂದು ಇದರಲ್ಲಿ ನನಗೆ ಕೊಟ್ಟಿದ್ದು ರಾಮನ್ ಕೊಟ್ಟ ಅಷ್ಟೇ. ಹನುಮಂತ ಇದ್ದೇ ಇರ್ತಾರೆ. ವಿಶೇಷವಾಗಿ ಕೃಷ್ಣನ ಸಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇದ್ದಾರೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ರಾಮಾವತಾರನೇ ಕೃಷ್ಣ, ಆದ್ರಿಂದ ಕೃಷ್ಣನ ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಸಾವಿರ ವರ್ಷ ಇರಂಗೆ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಮಳೆ, ಗಾಳಿ, ಭೂಕಂಪ ಬಂದು ಸಹ ಅಲುಗಾಡಬಾರ್ದು. ಅವತ್ತಿನಿಂದಲೇ ಅಯೋಧ್ಯೆಯಲ್ಲಿ ಹುಟ್ಟಿದ್ದು ಹುಟ್ಟಿರ್ಬೋದಿನ ನಮ್ಮ ರಾಮ ಇವತ್ತು ಕರ್ನಾಟಕದಲ್ಲಿ ಹುಟ್ಟಿದ್ದಾನೆ. ಯಾಕೆಂದ್ರೆ ನೂರ ಎಂಟು ವಿಶೇಷವಾಗಿ ಸಂಕಲ್ಪ ಮಾಡಿಸ್ತವನು ಅವನೇ ಮಾಡಿಸ್ತಾನೆ. ಇವತ್ತು ನನ್ನ ಬಾಡಿಲಿ ಒಂದು ಕಿಡ್ನಿನಾರ ಮಾರ್ಬಿಟ್ಟ ನಾನು ರಾಮ ಕರ್ಕೊಂಡು ಹೋಗ್ತೀನಿ.
ನಮಸ್ಕಾರ ವೀಕ್ಷಕರೇ, ಜಿ ಎಸ್ ಎಸ್ ಮಾಧ್ಯಮಕ್ಕೆ ಸ್ವಾಗತ. ನಮ್ಮ ದೇಶದ ಶಕ್ತಿ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿನ ನಂಬಿಕೆ, ವಾಡಿಕೆಗಳು, ಆಚರಣೆಗಳು, ಅದರ ಹಿಂದಿರುವ ದೈವಶಕ್ತಿ. ಅದೇ ನಮ್ಮ ನೆಲದ, ನಮ್ಮ ಜನರ ಒಂದು ನಂಬಿಕೆ ಮತ್ತೆ ಬಲ. ಅಂಥದ್ರಲ್ಲಿ ಈಗ ಎಲ್ಲ ಕಡೆಯೂ ಎಲ್ಲರನ್ನ ಹುರಿದುಂಬಿಸ್ತಾ ಇರುವಂತಹ, ಎಲ್ಲರಲ್ಲಿ ಒಂದು ಪ್ರೇರಣೆ ತರ್ತಾ ಇರುವಂತಹ ಒಂದು ವಿಚಾರ ಅಂದ್ರೆ, ಇದೇ ಜನವರಿ ಇಪ್ಪತ್ತೆರಡು ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಆಗತ್ತೆ ಅನ್ನುವಂಥದ್ದು. ಅಯೋಧ್ಯದಲ್ಲಿ ಆಗತ್ತೆ, ಎಲ್ರಿಗೂ ಹೋಗಕ್ಕಾಗಲ್ವೇ? ಹೇಗ್ ನೋಡೋದು ಆ ಭವ್ಯವಾದ ರಾಮ ಮಂದಿರ? ವಿಶ್ವದಲ್ಲೇ ಮೂರನೇ ಬಹುದೊಡ್ಡ ದೇವಸ್ಥಾನವಾಗ್ತಾ ಇರುವಂತಹ ಈ ಅಯೋಧ್ಯೆಯ ರಾಮ ಮಂದಿರನ ಎಲ್ರೂ ನೋಡೋದಿಕ್ಕಾಗೋದಿಲ್ಲ ಅಂತ ಅನ್ಕೊಳ್ತಾ ಇದ್ರೆ, ಇಲ್ಲೊಬ್ರು ಮಹನೀಯರು ಎಲ್ಲರ ಒಂದು ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ ಈ ಅಯೋಧ್ಯೆ ರಾಮ ಮಂದಿರನ. ಏನಿದ್ ಹೀಗೆ ಹೇಳ್ತಾ ಇದ್ದೀರಾ, ಅಯೋಧ್ಯೆ ರಾಮ ಮಂದಿರ ಎಲ್ಲಿ? ಉತ್ತರ ಪ್ರದೇಶದಲ್ಲಿ. ಇಲ್ಲಿ ನಾವೆಲ್ಲ ಕೂತ್ಕೊಂಡು ಹೇಗೆ ನೋಡೋದು ಅಂದ್ರೆ, ವಿನಯವಂತ ರಾಮ. ಹೌದು, ರಾಮನ್ ಬಗ್ಗೆ ಹೇಳ್ತಾ ಇಲ್ಲ, ಆದ್ರೆ ಆ ಅಯೋಧ್ಯೆಯ ರಾಮ ಮಂದಿರದ ಒಂದು ಮಿನಿಯೇಚರ್, ಒಂದು ಮಾಡೆಲ್ ಅನ್ನ, ಒಂದು ಪ್ರತಿರೂಪವನ್ನ ಮಾಡಿ ಪ್ರತಿ ಊರಿಗೂ ಹೋಗಿ ಪ್ರತಿ ಜನರ ಮನೆ ಮನೆಗಳಿಗೆ ತಲುಪಿಸ್ತಾ ಇರುವಂತಹ ಶ್ರೀಯುತ ವಿನಯ್ ರಾಮರವರು ಅದ್ಭುತವಾದಂತಹ ಒಂದು ಭವ್ಯವಾದ ಯೋಜನೆಯನ್ನ, ಸಂಕಲ್ಪವನ್ನ ಹಾಕೊಂಡಿದ್ದಾರೆ. ರಾಮ ಮಂದಿರದ ಏನು ಒಂದು ಸ್ಟ್ರಕ್ಚರ್ ಇದೆ, ಆ ಟೆಂಪಲ್, ಆ ದೇವಸ್ಥಾನದ ಸ್ಟ್ರಕ್ಚರ್, ಅದನ್ನ ಅವರು ಪ್ರತಿರೂಪವನ್ನ ನಿರ್ಮಾಣ ಮಾಡಿದ್ದಾರೆ. ಜನ ಎಲ್ಲ ಬರ್ಲಿ, ನೋಡ್ಲಿ. ಅದ್ರಲ್ಲೂ ವಯಸ್ಸಾದವ್ರಿಗೆ ಆಗದೆ ಹೋಗುತ್ತೆ ಅಲ್ಲಿ ತನಕ ಟ್ರಾವೆಲ್ ಮಾಡೋದಿಕ್ಕೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನನ್ನ ಪ್ರಯತ್ನ ರಾಮ ಮಂದಿರದ ಒಂದು ದರ್ಶನವನ್ನ ಎಲ್ರಿಗೂ ಮಾಡಿಸ್ಬೇಕು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಹಾಗೆ ಅವರು ಮಾಡಿರುವಂತಹ ಈ ಒಂದು ಪ್ರತಿರೂಪ ಹೇಗಿದೆ, ಏನೆಲ್ಲ ಒಂದು ಸಂಕಲ್ಪ ಮಾಡ್ಕೊಂಡ್ರು, ಇದರ ತಯಾರಿ ಹೇಗಾಯ್ತು, ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅವ್ರು ಏನ್ ಮಾಡ್ತಾರೆ, ಅವ್ರ ಉದ್ದೇಶ ಆದ್ರೂ ಏನು, ಇದನ್ನೆಲ್ಲ ಅವರಿಂದಾನೇ ಮಾತಾಡಿ ತಿಳ್ಕೊಳ್ಳೋಣ. ಅತ್ಯಂತ ವಿನಯದಿಂದ ರಾಮನನ್ನ ಆರಾಧಿಸುವಂತಹ ವಿನಯ್ ರಾಮುರವರು, ನಮಸ್ಕಾರ.
ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹೇಗಿದ್ದೀರಾ?
ಫೈನ್, ಚೆನ್ನಾಗಿದ್ದೀನಿ.
ರಾಮನ ಅನುಗ್ರಹ, ಕೃಪೆ ಹೇಗಿದೆ?
ಅವನು ಇದ್ದಿದ್ದಕ್ಕೆ ಇವತ್ತು ಈ ಪ್ಲೇಸಿಗೆ ಬಂದು ನೋಡಿ, ನಲ್ವತ್ತೆಂಟನೇ ಪ್ರದರ್ಶನ ಮಂಡಲದ ಒಂದು ಇದಕ್ಕೆ ಅವನೇ ಕರೆಸ್ಕೊಂಡಿರೋ ತನ್ನ ಜಾಗಕ್ಕೆ ವಿಶೇಷ.
ನಿಜ ನಿಜ.
ಹ್ಮ್
ಇವತ್ತು ನಾವು ಸದ್ಯಕ್ಕೆ ಮೈಸೂರಿನ ಜಯನಗರದ ಎರಡನೇ ಮೇನ್ ರೋಡ್ ಅಲ್ಲಿರುವಂತಹ ರಾಮ ಮಂದಿರದಲ್ಲಿದ್ದೀವಿ. ವಿನಯ್ ರಾಮರವರೇ, ನಿಜವಾಗ್ಲೂ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು, ಎಷ್ಟು ಹೊಗಳಿದ್ರು ಸಾಲದು ಅಂತ ಅದ್ಭುತವಾದ ಒಂದು ಪ್ರಯತ್ನ, ಕೆಲಸ ನಿಮ್ಮದು.
ಹ್ಮ್ ಹ್ಮ್
ಎಷ್ಟು ಜನ ಬೇಕಾಯ್ತು ಇದನ್ನ ಮಾಡೋದಕ್ಕೆ? ಯಾಕಂದ್ರೆ ನೋಡೋದಕ್ಕೆ ಭವ್ಯವಾಗಿದೆ. ನಾನು ಫೋಟೋದಲ್ಲಿ ನೋಡ್ ಅನ್ಕೊಂಡೆ ಚಿಕ್ಕದಾಗಿ ಒಂದು model to carry like this, ಈಗ ಸೈನ್ಸ್ ಲ್ಯಾಬಲ್ಲೆಲ್ಲ ನಾವು ಮಾಡ್ತೀವಲ್ಲ, ಹಿಂಗ್ ತಗೊಂಡ್ ಹೋಗೋ ತರ ಇರ್ಬೋದು ಅಂತ.
ಓಕೆ ಹಾಂ ಓಕೆ ಹ್ಮ್ ಹ್ಮ್
ಫೋಟೋ ವಿಡಿಯೋ ನೋಡ್ಕೊಂಡೆ ಯಾಕೋ ಸ ಏನೋ ಮಿಸ್ ಹೊಡಿತಾ ಇದೆ, ಹಂಗಿಲ್ವಲ್ಲ ಅಂತ.
ಹಾಂ
ಇಲ್ಲಿ ಬಂದು ನೋಡಿದಾಗ ಇಷ್ಟು ದೊಡ್ಡದಾಗಿ ಮಾಡಿದೀರಾ ಅಂತ ಅನಿಸ್ತು. ಎಷ್ಟು ಜನ ಬೇಕಾದ್ರು ಸರ್ ಇದನ್ನ ಮಾಡಕ್ಕೆ?
ಇದು ಆ್ಯಕ್ಚುಲಿ ಇಂಡಿವಿಜುವಲ್ ಆಗಿ ಮಾಡಿರೋದು. ಬಟ್ ಅಸೆಂಬಲ್ ಮಾಡ್ಬೇಕಾದ್ರೆ ಒಂದು ಸ್ಕೂಲಲ್ಲಿ ಅಸೆಂಬಲ್ ಮಾಡಿದೆ.
ಹ್ಮ್
ಒಂದು ಬೆಂಗಳೂರಲ್ಲಿ ಒಂದು ಎಕ್ಸಿಬಿಷನ್ ಇತ್ತು ಆ ಟೈಮಲ್ಲಿ, ಅಲ್ಲೋಗಿ ಅಸೆಂಬಲ್ ಮಾಡಿದೆ. ಮಕ್ಕಳು ಕೈಲಿ ಎಲ್ಲ ಒಂದು ಪಿಲ್ಲರ್ಸು ಪಿಲ್ಲರ್ಸ್ ಮೇಲೂ ರಾಮ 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 ಅಂತ ಬರ್ಸಿ, ಸೇಮ್ ಅಯೋಧ್ಯೆಯಲ್ಲಿ ಯಾವ ಥರ ನಾವು ಪ್ರತಿ ಸ್ಟೋನ್ ಮೇಲೆ ಇದಾದ್ಮೇಲೆ ರಾಮ ರಾಮ ಅಂತ ಈ ಥರ ಬರ್ಸಿದ್ದಾರೆ, ಅದೇ ಥರ ನಾನು ಪ್ರತಿಯೊಂದು ಪಿಲ್ಲರ್ ಮೇಲೂ ರಾಮ ರಾಮ ಅಂತ ಬರ್ಸಿ ಮಕ್ಕಳು ಕೈಲಿ ಸ್ಟಾರ್ಟ್ ಮಾಡಿಸಿದೀನಿ.
ಓ
ಬಟ್ ಮೇನ್ ವರ್ಕ್ ಮಾಡೋದು ಇಂಡಿವಿಜುವಲ್ ವರ್ಕ್ ಮಾಡ್ತಾ ಬರ್ತಾ ಇದೀನಿ. ಅವ್ರಿಗೆ ಗೊತ್ತ, ಎಷ್ಟೋ ಜನ ಮಕ್ಳಿಗೂ ಅದ್ರ ಬಗ್ಗೆ ಗೊತ್ತಾಗಲಿ ಅನ್ನೋದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಅವ್ರ ಕೆಲವು ಮಾಡಿಸಿ ಸಣ್ಣ ಪುಟ್ಟದ್ದು ಅವರು ಹೆಲ್ಪ್ ಮಾಡಿದ್ರು ಪಾಪ.
ಹ್ಮ್ ಹ್ಮ್
ಟೂತ್ ಪಿಕ್ ಎತ್ಕೊಡೋದು, ಫೆವಿಕಾಲ್ ಕೊಡೋದು, ಆ ಥರ ಎಲ್ಲ ಮಾಡಿದೆ.
ಹಾ
ಮತ್ತು ಇಂಡಿವಿಜುವಲ್ ನಾನು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಾ ಬಂದಾಯಿನಿ. ನೈಟ್ ಹೊತ್ತು ನಂಗೆ ಟೈಮೇ ಇರ್ತಿಲ್ಲ ಅದ್ರ ಬಗ್ಗೆ. ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ ತನಕ ಮಾಡಿದ್ದೀನಿ ಇದ್ರ ವರ್ಕ್ ಮಾತ್ರ. ಯಾಕಂದ್ರೆ ಡೆಡಿಕೇಶನ್ ನಂಗಿತ್ತು ಅಂದರೆ ಒಟ್ನಲ್ಲಿ ನಂಗೆ ಏನಂದರೆ ಅಯೋಧ್ಯೆ ರಾಮ ಅಂದ್ರೆ ನನ್ನ ಕಣ್ಣಿಗೆ ಪಿಕ್ಚರ್ ಬಂದ್ಬಿಡ್ಬೇಕು ಫುಲ್ಲು ಕಂಪ್ಲೀಟ್ ಆಗಿ, ರಿಯಲ್ ಆಗಿ ಫೀಲ್ ಆಗಬೇಕು, ಆ ಥರ ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಹ್ಮ್
ಅದು ವಾಸ್ತವಕ್ಕೆ ಬಂದಿದೆ. ಆ ಉದ್ದೇಶ ಇಟ್ಕೊಂಡು ಮಾಡಿದ್ದು ಟೂ ಆ್ಯಂಡ್ ಹಾಫ್ ಮಂತ್ ಆಯ್ತಕ್ಕ ಮಾಡಿ.
ಟೂ ಅಂಡ್ ಹಾಫ್ ಮಂತ್ಸ್ ಇದು ಪೂರ್ತಿ ಆಕೃತಿನ ಮಾಡೋದಕ್ಕೆ ಎರಡೂವರೆ ತಿಂಗಳು ತಗೊಂಡ್ರ?
ಹಾಂ ಹಾಂ ಟೂ ಆ್ಯಂಡ್ ಹಾಫ್ ಮಂತ್ ಆಯಿತು, ಎರಡು ತಿಂಗಳು. ಹಾಂ
ಓಕೆ. ಇದನ್ನ ನೋಡ್ತಾ ಇದ್ರೆ ನೀವೇ ಹೇಳಿದ್ರಿ ಮಕ್ಕಳು ಎಲ್ಲ ಪಿಕ್ ಮಾಡ್ಕೊಟ್ರು, ಜೋಡಿಸಿದ್ರು, ತಂದ್ಕೊಟ್ರು ಅಂತ ಹೇಳಿ.
ಹಾಂ ಹಾಂ
ಇದು ಥರ್ಮಕೋಲ್ನಿಂದ ಮಾಡಿರೋದು.
ಹಾಂ ಥರ್ಮೋಕೋ ಥರ್ಮೋಕೋಲ್ ಅಕ್ಕ.
ಎಷ್ಟು ಥರ್ಮಕೋಲ್ ಬಳಸಿದೀರಾ ಇದಕ್ಕೆ ಅಂತ?
ಆ ಥರ್ಮೋಕೋಲ್ ನಾವು ಲೆಕ್ಕನೇ ಇಲ್ಲ ಹಾಕೋದು. ನಾವು ನಾವು ಸ್ವಲ್ಪ ತರ್ತಾ ಇದ್ವಿ, ಅಷ್ಟು ತಿರ್ಗಾ ಶಾರ್ಟೇಜ್ ಆಗೋದು, ತಿರ್ಗಾ ಹೋಗೋದು, ತಿರ್ಗಾ ನಾವು ಇದು ಫ್ಯಾಕ್ಟ್ರಿಗೆ ಹೋಗ್ತಿದ್ವಿ, ತಿರ್ಗಾ ತರೋದು, ಆ ತಿರ್ಗಾ ಶಾರ್ಟೇಜ್ ಆಗೋದು, ತಿರ್ಗಾ ಅಂದ್ರೆ ರಾಮ ಹೆಂಗಿದ್ದ ಅನ್ನೋದು ಅವಾಗ ಗೊತ್ತಾಗೋದು ನಮಗೆ.
ಅಂದ್ರೆ
ಚಿಕ್ಕ ಚಿಕ್ಕ ಶಕ್ತಿ ನಾವು ಚಿ ಒಂದು ಸ್ವಲ್ಪ ತಂದ್ಬಿಟ್ಟು ಅದ್ರಲ್ಲೇ ಆಗುತ್ತೆ ಅಂದ್ರೆ ನಮ್ಮ ಒಂದು ಅನ್ಸುತ್ತೆ ಇಷ್ಟರಲ್ಲೇ ಆಗ್ಬೋದು ಅಂತ, ಬಟ್ ಹಂಗಾಗ್ತಿರ್ಲಿಲ್ಲ.
ರಾಮನ್ ಶಕ್ತಿ ಏನು ಅಂತ. ಹ್ಮ್ ಫಸ್ಟ್ ನೀವು ಫಸ್ಟ್ ಸೆಟ್ ಆಫ್ ಥರ್ಮೋಕೋಲ್ ಎಷ್ಟು ತಂದ್ರಿ ಹೋಗ್ಲಿ? ಫಸ್ಟ್ ಸೆಟ್ ಎಷ್ಟು ತಂದ್ರಿ? ಏನ್ ಅಂದಾಜಲ್ಲಿ ತಂದ್ರಿ?
ಒಂದು ಟ್ವೆಂಟಿ ಪೀಸಸ್ ತಂದೆ, ಅಂದ್ರೆ ಆ ಥರ ಆ ರೆಕ್ ರೆಕ್ಟ್ಯಾಂಗಲ್ ಶೇಪಲ್ಲಿ ಆ ಥರ ತಂದೆ.
ಹಾ, ಈ ರೆಕ್ಟಾಂಗಲ್ ಶೇಪ್ ಅಲ್ಲಿ ಇರುತ್ತಲ್ಲ.
ಅದು ಫಸ್ಟ್ ಅಷ್ಟರಲ್ಲೇ ಫುಲ್ ಕಂಪ್ಲೀಟ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಬಟ್ ಅದು ಹೋಗ್ತಾ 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 ನಾನು ಸುಮಾರು ಒಂದು ನಾಲ್ಕೈದು ಟೈಮ್ ತಂದೆ ನಾನು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟದು. ಅದು ನಂಗೆ ಕೊನೆಗೆ ಆಗ್ಸಿರೋದು ರಾಮನ್ ರಾಮನ್ ವ್ಯಕ್ತಿತ್ವ ಹೆಂಗಿತ್ತಂದ್ರೆ ಮಾಡೋದಕ್ಕೆ ಅಷ್ಟು ಬೇಕಾ ಅನ್ನೋದು ಅವಾಗ ಅನ್ನಿಸ್ತು ನನಗೆ.
ಹ್ಮ್ ಫಸ್ಟ್ ಏನ್ ಸ್ಟ್ರಕ್ಚರ್ ನ ಮಾಡಿದ್ರಿ ಥರ್ಮಕೋಲ್ ಅಲ್ಲಿ?
ಅದು ಸುಮಾರು ಇಲ್ಲ, ಫಸ್ಟ್ ಮುಂದೆ ಪಿಲ್ಲರ್ ಇದೆಯಲ್ಲ, ಎರಡು ಪಿಲ್ಲರ್ ಇದೆಯಲ್ಲ ಸ್ಟಾರ್ಟಿಂಗ್, ಹಾಂ ಹಾಂ ಅವೇ ಅದೇ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಅದೇ.
ಹ್ಮ್ ಮುಂದ್ಗಡೆ ಇರೋದು. ಹಾ
ಅದಾಗದೇ ತಿರ್ಗಿ ಅಗೇನ್ ಮಾಡ್ತಾ ಹೋದೆ ಮ್ಯಾಮ್. ಅಷ್ಟೇ ನಂಗೆ ಗೊತ್ತಿರೋದು ಅಷ್ಟೇ, ಅದು ಬಿಟ್ಟರೆ ನಂಗೆ ಇನ್ನೇನು ಗೊತ್ತಿಲ್ಲ. ಸ್ಟಾರ್ಟಿಂಗ್ ಫಸ್ಟ್ ಫ್ರಂಟಲ್ಲಿ ಎರಡು ಪಿಲ್ಲರ್ ಜೋಡಿಸ್ದೆ, ಮಿಕ್ಕಿದ್ದು ನಮ್ಮ ಶಿವ ಜೋಡಿಸ್ಕೊಂಡು ಹೋದ.
ಹ್ಮ್ ರಾಮನ್ಗೂ ಶಿವನ್ಗೂ ಏನ್ ಸಂಬಂಧ?
ಶಿವನ್ ಅಂದ್ರೆ ಅವರ ಒಂದು ಬಾಂಧವ್ಯ ಏನು ಅಂತ ಹೇಳ ಹೇಳಕ್ಕಾಗಲ್ಲ. ಬಟ್ ಅಂದ್ರೆ ನಂಗೆ ಪ್ರೇರಣೆ ಆಗಿದ್ದು ಅವನ ಮುಖಾಂತರನೇ, ಶಿವನ್ ಪ್ರೇರಣೆ ಶಿವನ್ ಪ್ರೇರಣೆ ಆಗಿರೋದು.
ಶಿವನ ಮುಖ. ಹ್ಮ್
ಬಟ್ ರಾಮನ ಬಗ್ಗೆ ಏನಾರ ಮಾಡೋ ಅನ್ನೋ ಉದ್ದೇಶ ಒಂದಾಗಿತ್ತು. ಇದೇ ಮಾಡುವಂತ ಏನಿರಲಿಲ್ಲ. ಬಟ್ ನೀವು ರಾಮನ ಆದರ್ಶದ ಬಗ್ಗೆ ಏನೋ ಒಂದು ಪರಿಚಯ ಏನೋ ಒಂದು ಪರಿಚಯ ಮಾಡ್ಬೋದಾಗಿರ್ಬೋದು, ಮತ್ತೆ ಒಂದು ರಾಮ ಥರ ಕೋಮ್ ಮಾಡ್ಸೋದಾಗಿರ್ಬೋದು, ಅಥವಾ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಹೇಳ್ಬಿಟ್ಟು ಒಂದು ಕೋಟಿ ರಾಮನಾಮ ಜಪ ಮಾಡ್ಸೋದಾಗಿರ್ಬೋದು.
ಹ್ಮ್
ಒಟ್ಟಿನಲ್ಲಿ ಏನೋ ಒಂದು ಉದ್ದೇಶ ಇತ್ತು. ಬಟ್ ನಾನು ರಾಮನ ಆದರ್ಶ ಮತ್ತೆ ವ್ಯಕ್ತಿತ್ವನ ಇಡೀ ಜಗತ್ತಿಗೆ ಪರಿಚಯ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಂಕಲ್ಪ ಮಾಡಿದೆ ಅಷ್ಟೇ.
ವಾವ್.
ಅದು ಭೀಷ್ಮನ ಪ್ರತಿಜ್ಞೆ ಅಂತೆ. ಆ ಭೀಷ್ಮನ ವ್ಯಕ್ತಿತ್ವ ಅನ್ನೋದು ಇವತ್ತು ನನ್ನ ಇವತ್ತು ಈ ಪ್ಲೇಸಿಗೆ ಕರ್ಕೊಂಡ್ ವ್ಯಕ್ತಿತ್ವದಲ್ಲಿ ಎಲ್ಲೂ ಬದಲಾವಣೆ ಅನ್ನೋದು ಆಗೇ ಇಲ್ಲ. ಮಹಾಭಾರತದಲ್ಲಿ ಒಂಚೂರು ಬದಲಾವಣೆ ಆಗಿದ್ರೆ ಇವತ್ತು ಮಹಾಭಾರತ ಯುದ್ಧ ನಡೀತಿರ್ಲಿಲ್ಲ.
ಹಾ,
ಅನ್ ಅಂಥದ್ದೊಂದು ಪ್ರತಿಜ್ಞೆ ಮಾಡಿ ಇವತ್ತು ನಲ್ವತ್ತೊಂಬತ್ತನೇ ಪ್ರದರ್ಶನ ಮಾಡ್ತಾ ಇದೀನಿ.
ನಿಜ ನಿಜ. ಹ್ಮ್ ನಿಜ. ಇವಾಗ ವಿನಯ್ ಅವರೇ, ನಾನು ನಿಮ್ಮ ಬೇರೆ ಒಂದಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ ನೀವು ಮಾತಾಡಿರೋದು ನೋಡಿದ್ದೆ.
ಹಾಂ,
ಇದ್ರ ಬಗ್ಗೆ ಟೆಕ್ನಿಕಲ್ ಆಗಿ ನೀವು ಈಗಾಗಲೇ ಮಾತಾಡಿದ್ದೀರಾ, ಎಲ್ಲ ಹೇಳಿದಿರ. ನನಗೆ ಇದ್ರ ಹಿಂದಿನ ಕತೆ, ತೆರೆಯ ಹಿಂದಿನ ಕತೆ ಕೇಳ್ಬೇಕು ಅನ್ನೋ ಕ್ಯೂರಿಯಾಸಿಟಿ.
ಓಕೆ ಓಕೆ. ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ಇದನ್ನ ಮಾಡ್ಬೇಕು ಅಂತ ಅನ್ಕೊಂಡ್ರಿ, ಥರ್ಮಕೋಲ್ ತಂದ್ರಿ, ಎಷ್ಟು ಜಾಗದಲ್ಲಿ ಶುರು ಮಾಡಿದ್ರಿ, ಎಷ್ಟು ದೊಡ್ಡದಾಯ್ತಿದು?
ಹ್ಞೂ ಮತ್ತೆ ಇದು ನಾವು ಫಸ್ಟು ಥರ್ಮೋಕೋಲ್ ಪೀಸ್ ಪೀಸ್ ತಂದಿಟ್ಕೊಬೇಕಾದ್ರೆ ಮನೇಲಿ ಜಾಗ ಸಾಕಾಗ್ತಿರ್ಲಿಲ್ಲ.
ಅದೇ ಕೇಳಿದ್ದು.
ಬೇರೆಯವ್ರ ಮೇಲೆ ಬೇರೆಯವ್ರ ಮೇಲೆ ಪರ್ಮಿಷನ್ ಹೇಳೋದು, ಅವ್ರ ಮೇಲೆ ಒಂದು ಸ್ವಲ್ಪ ಇಡೋದು, ತಿರ್ಗಾ ಬೇರೆಯವ್ರ ಮೇಲೆ ಪರ್ಮಿಷನ್ ಅಂತ ಹೇಳೋದು, ಆ ಥರ ಪರ್ಮಿಷನ್ ತಗೊಂಡು ಎಲ್ಲರ ಮೇಲೆ ಅಂದರೆ ನಮ್ಮಲ್ಲೂ ಇಟ್ಕೊಂಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಕೊನೆಗೆ ಹೋಗ್ಬಿಟ್ಟು ಒಂದು ಸ್ಕೂಲಲ್ಲಿ ಅಸೆಂಬಲ್ ಮಾಡಿದ್ದು.
ಹ್ಮ್
ಒಂದು ಸ್ಕೂಲಲ್ಲಿ ಒಂದು ದೊಡ್ಡ ಒಂದು ರೂಮ್ ರೂಮ್ ಕೊಟ್ಟರು ನಮಗೆ.
ಹ್ಮ್
ಆ ರೂಮ್ ರೂಮ್ ಫುಲ್ಲು ಮಾಡಿದ್ ನೋಡಿ, ಆ ರೂಮ್ ಫುಲ್ಲು ನಮ್ಗೆ ಅಯೋಧ್ಯೆ ರಾಮ ಅಂದ್ರೇ ಕಂಪ್ಲೀಟ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಹ್ಮ್ ಓಕೆ ಓಕೆ ಈ ಥರ್ಮೋಕೋಲ್ ಎಲ್ಲ ಮಾಡಿದ್ರಿ, ಎಲ್ಲ ಆಯ್ತು, ಅದಕ್ಕೆ ಬಣ್ಣ ಕೂಡ ಹಚ್ಚಿದೀರಾ.
ಅಲ್ಲಿ ಕಂಪ್ಲೀಟ್ ಮಾಡಿದೆ ಅದು. ಅದಕ್ಕೆ ಹ್ಞೂ ಆ ಬಣ್ಣ
ಆ ಬಣ್ಣದಲ್ಲಿ ಏನಾರು ಸ್ಪೆಷಾಲಿಟಿ ಇದೆಯಾ ಅಥವಾ ನಾರ್ಮಲ್ ಬಣ್ಣ ಬಳಸಿದೀರಾ?
ನಾರ್ಮಲ್ ಪೇಂಟ್ ಇದೆ, ಅಕ್ರಲಿಕ್ ಪೇಂಟ್ ಅಂತ ಬರುತ್ತಲ್ಲ, ಅದನ್ನು ನಾವು ಯೂಸ್ ಮಾಡಿಬಿಟ್ಟು ಮಾಡೋದು.
ಹಾ, ಅಕ್ರಿಲಿಕ್ ಪೇಂಟ್. ಎಷ್ಟು ಲೀಟರ್ ಬೇಕಾಯ್ತು ಸರ್ ಇದಕ್ಕೆ?
ಸುಮಾರು ಒಂದು ಅರವತ್ತೆಪ್ಪತ್ತು ಲೀಟ್ರ್ ಆಗಿದೆ. ಬಟ್ ಒಂದು
ಎಪ್ಪತ್ತು ಲೀಟ್ರು.
ಆಕ್ಚುಲಿ ಅದೇನು ಗೊತ್ತಾ, ಅದು ಒಂದು ಕೋಟ್ ಹೊಡೆದ್ರೆ ಆಗಲ್ಲ ಇದಕ್ಕೂ. ವೈಟ್ ಅಲ್ವಾ ಥರ್ಮೋಕೋಲು, ವೈಟ್ ಥರ್ಮೋಕೋಲ್ ಹಾಂ ಅಬ್ಸರ್ವ್ ಮಾಡ್ಕೊಳುತ್ತೆ.
ಹಾ, ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ.
ಒಂದು ಮೂರಿಂದ ನಾಲ್ಕು ಕೋಟ್ ಹೊಡೆದ್ರೆ ಮಾತ್ರ ನಮಗೆ ಈ ಥರ ನೋಡಿ ವುಡ್ ಫಿನಿಶಿಂಗ್ ಬರುತ್ತೆ ನಿಮಗೆ. ಎಲ್ಲೂ ನಿಮಗೆ ಅದು ಗೊತ್ತಾಗ ಥರ್ಮೋಕೋಲ್ ಅಂತ ಗೊತ್ತಾಗೋದಿಲ್ಲ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಥರ್ಮೋಕೋಲ್ ಅಂತ ಗೊತ್ತಾಗುತ್ತೆ ನಿಮಗೆ.
ಕರೆಕ್ಟು. ಹೌದು ಹೌದು.
ವುಡ್ ಫಿನಿಶಿಂಗ್ ಕಾಣುತ್ತೆ ಅದು.
ಎಲ್ಲ ಸರಿ, ಥರ್ಮಕೋಲ್ ತಂದ್ರಿ, ಬಣ್ಣ ತಂದ್ರಿ, ನಾಲ್ಕ್ ನಾಲ್ಕು ಕೋಟ್ ಹೊಡೆದ್ರಿ, ಅಷ್ಟಕ್ಕೆ ಮುಗಿಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಆ ಗೋಲ್ಡನ್ದು ಆ ಇದೆಲ್ಲ ಹಾಗೆ ಲೇಸ್ ಹಾಕಿದೀರಾ, ಅದಕ್ಕೆ ಒಂದೊಂದಕ್ಕೂ ಒಳಗಡೆ.
ಅದ್ರದ್ದು ಒಂದು ಕಾರಣ ಹೇಳ್ತೀನಿ ನೋಡಿ.
ಹಾ
ಅದು ಗೋಲ್ಡ್ ಲೇಸ್ ಹಾಕಿದ್ದು ಮುಂಚೆ ಏನೂ ಇರಲಿಲ್ಲ, ಫುಲ್ಲು ಪ್ಲೈನ್ ಆಗಿ ಪ್ರೆಸೆಂಟ್ ಮಾಡ್ತಾ ಇದ್ದೆ.
ಹ್ಮ್
ಸರಿ, ಶ್ರೀರಾಮನವಮಿ ಟೈಮಲ್ಲಿ ನಂಗೆ ಏನಕ್ಕೆ ರಾಮನ ಸ್ವಲ್ಪ ಡಿಫ್ರೆಂಟ್ ಆಗಿ ಪ್ರೆಸೆಂಟ್ ಮಾಡ್ಬೋದು, ಪ್ಯಾಲೇಸ್ ಥರ ಮಾಡ್ಬೋದು ಅಂತ ಫಸ್ಟು ಬಂದಿದ್ದು. ಶ್ರೀರಾಮನವಮಿ ದಿನ ನಾವು ಕೋದಂಡರಾಮಸ್ವಾಮಿ ಟೆಂಪಲ್ ಜಯನಗರ ಸೆಕೆಂಡ್ ಬ್ಲಾಕಲ್ಲಿ ಇದ್ವಿ, ಬೆಂಗಳೂರಲ್ಲಿ ಇದ್ವಿ.
ಹ್ಮ್ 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 ಹ್ಮ್
ಅವತ್ತಿನ ದಿನ ನೈಟು ಸುಮಾರು ಒಂದು ಎರಡೂವರೆ ತನಕ ಆ ಗೋಲ್ಡನ್ ಲೇಸ್ ಹಾಕಿ ಫುಲ್ಲು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಡೇ ಅವ್ರಿಗೆ ಪ್ಯಾಲೇಸ್ ಥರ ಮಾಡುತ್ತೆ. ಅಂದ್ರೆ ನೋಡೋಕೆ ಎಲ್ಲರಿಗೂ ಒಂಥರ ಅಯೋಧ್ಯೆ ಆ ರಿಚ್ನೆಸ್ ಥರ ಕಾಣಕ್ಕೆ ಸ್ಟಾರ್ಟ್ ಆಯ್ತು.
ಇನ್ನು ರಿಚ್ನೆಸ್.
ಅದರ ಅದು ಅವತ್ತಿನ ದಿನ ಆಗಿದ್ದು, ಅದು ಶ್ರೀರಾಮನವಮಿ ಟೈಮಲ್ಲಿ ಮಾಡಿದ್ದದು.
ವಾವ್. ಸರಿ, ಇವಾಗ ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನು ಅಂದ್ರೆ, ಒಬ್ರೇ ಶುರು ಮಾಡಿದ್ರಿ ಅನ್ನಿಸ್ತು, ಏನೋ ದೈವ ಪ್ರ ಇದು ಏನು ಪ್ರೇರಣೆ ಅಂತ ಹೇಳ್ತಾರೆ.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ
ಶುರು ಮಾಡ್ಬಿಟ್ರಿ, ಇಪ್ಪತ್ ಪೀಸ್ ಇಟ್ಕೊಂಡು ಆಮೇಲೆ ಹತ್ತು ಸತಿ ಹೋಗಿ ಫ್ಯಾಕ್ಟ್ರಿಗೆ ಹೋಗಿ ತಂದ್ರಿ.
ಹ್ಞೂ ಖರ್ಚಿನ ವ್ಯವಸ್ಥೆ ಅದು ಹೇಳೋಕ್ಕಾಗಲ್ಲ ಬಿಡೋದು.
ಖರ್ಚಿನ ವ್ಯವಸ್ಥೆ ಹೇಗೆ?
ಅದು ನನ್ನ ಏನು ಹೇಳ್ಬೇಕು ಅನ್ನೋ ಗೊತ್ತಿಲ್ಲ ಅದು ಇವಾಗ ಕೆಲವೊಂದು ವಿಚಾರಲ್ಲಿ.
ಯಾಕೆ ಗೊತ್ತಾ, ಇವಾಗ ಒಂದು ಸಂಘ ಸಂಸ್ಥೆ ಜೊತೆಗೆ ಮಾಡೋದು ಅಥವಾ ಒಂದು ಗ್ರೂಪ್ ಆಫ್ ಪೀಪಲ್ ಒಟ್ಟಿಗೆ ಏನೋ ಫಂಡ್ ಮಾಡಿ ಮಾಡೋದು ಆದ್ರೆ ಒಂಥರ ನಡೆದು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಂದ್ ಸಂಕಲ್ಪ ಆಯ್ತು ಅಂತ ಮನ್ಸಲ್ಲಿ ಅನ್ಕೊಂಡು ಒಂದ್ ಇಪ್ಪತ್ತು ಪೀಸ್ ಥರ್ಮಾಕೋಲ್ ತಂದ್ಬಿಟ್ಟು ಶುರು ಮಾಡ್ಬಿಟ್ಟು ಇವತ್ತು ಇಷ್ಟು ದೊಡ್ಡ ಜಾಥಾ ಮಾಡ್ತಾ ಇದ್ದೀರಾ, ಒಂದ್ ಯಾತ್ರೆ ಮಾಡ್ತಾ ಇದ್ದೀರಾ, ಜನಗಳಿಗೆ ಒಂದು ಪುಣ್ಯ ಕೊಡುವಂತಹ ಪುಣ್ಯದ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹ್ಮ್ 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 ಓಕೆ ಹಾಂ ಖಂಡಿತ ಖಂಡಿತ.
ಪ್ರಾಕ್ಟಿಕಲಿ ಸ್ಪೀಕಿಂಗ್ ಅದಕ್ಕೆ ಒಂದಷ್ಟು ಖರ್ಚುಗಳಿರುತ್ತೆ. ಹೆಂಗ್ ನೀವು ಜೀವನಕ್ಕೆ ಏನ್ ಮಾಡ್ತೀರಿ? ಇದನ್ ಬಿಟ್ಟು ನೀವು ನಿಮ್ಮ ಜೀವನಕ್ಕೆ ಏನ್ ಮಾಡ್ತೀರಿ ರಾಮ ಅವರೇ?
ನಾನು ಟ್ಯೂಷನ್ ಮಾಡ್ತಾ ಇದ್ದೆ, ಏಯ್ತು ನೈನ್ತು ಟೆಂತು ಮ್ಯಾಥ್ಸ್ ಮತ್ತು ಸೈನ್ಸ್ ಮಾಡ್ತಾ ಇದ್ದೆ.
ಹ್ಮ್
ಅದು ಅದೇ ಮೇನ್ ನಂದು.
ಹ್ಮ್
ಆ್ಯಕ್ಚುಲಿ ನಾನು ಎಂಟು ವರ್ಷ ಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರಾಗಿ ವರ್ಕ್ ಮಾಡಿದೆ.
ಓಕೆ,
ನನ್ನ ಕೊನೆ ಉಸಿರು ಇರೋವರೆಗೂ ರಾಮನ ಒಂದು ಬಗ್ಗೆನೇ ನಾನು, ರಾಮನ ಆದರ್ಶದ ಬಗ್ಗೆನೇ ನಾನು ಮಾಡ್ತಾ ಹೋಗ್ತೀನಿ. ಅದು ಸೊ
ಎಸ್, ಅದ್ಭುತವಾದ ಮಾತು ಹೇಳಿದ್ರಿ ವಿನಯ್ ಅವರೇ. ಏನೇ ಒಂದು ಕೆಲಸಕ್ಕೆ ಒಂದು ಒತ್ತಡ, ಒಂದು ಪ್ರೇರಣೆ, ಒಂದು ಏನೋ ಒಂದು ವಿಷಯ ಇರುತ್ತೆ.
ಹ್ಞೂ
ಅದು ನಿಮಗೆ ಏನು ಅನ್ನೋದನ್ನ ಒಂದು ಸಣ್ಣದಾಗಿ ತಿಳಿಸ್ಕೊಟ್ರಿ.
ಹ್ಞೂ
ಈಗ ಬೇರೆ ಬೇರೆ ಜಾಗಕ್ಕೆಲ್ಲ ತಗೊಂಡ್ ಹೋಗ್ತೀರಾ ಅಲ್ವಾ, ಆ ಟ್ರಾನ್ಸ್ಪೋರ್ಟೇಷನ್ ಹೇಗೆ?
ಹ್ಞೂ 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 ಹ್ಞೂ
ಯಾಕೆಂದ್ರೆ ಅಸೆಂಬಲ್ ಮಾಡ್ಬೇಕು, ಡಿಸ್ಮ್ಯಾಂಟಲ್ ಮಾಡ್ಬೇಕು, ಒಂದ್ ಊರಿಂದ ಒಂದ್ ಊರಿಗೆ ತಗೊಂಡ್ ಹೋಗ್ಬೇಕು, ನೀವು ಅದನ್ನ ತುಂಬ್ಕೊಂಡು ಹೋಗ್ಬೇಕು. ಯಾವ ವೆಹಿಕಲ್ ಅಲ್ಲಿ ತುಂಬ್ಕೊಂಡು ಓಡಾಡ್ತಿದ್ದೀರಾ?
ಅದು ನಾನು ಇದುವರೆಗೂ ಎಲ್ಲೂ ದುಡ್ಡಿನ ವಿಚಾರ ಎಲ್ಲೂ ಮಾತಾಡಿಲ್ಲ. ಇವತ್ತು ಎಷ್ಟು ಪ್ರದರ್ಶನ ಮಾಡಿದ್ದೀನಿ, ಎಲ್ಲಿ ದುಡ್ಡಿನ ವಿಚಾರ ಬಂದರೆ ನನ್ನ ರಾಮ ಮುಂದೆ ಹೋಗಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೂ ಮಾತಾಡ್ತಿಲ್ಲ. ಅವ್ರು ಯಾರೋ ಜನಗಳು ಯಾರೋ ಕೊಟ್ಟರೆ ಮಾಡಿದ್ರೆ, ಕೆಲವರು ಇವರು ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇದ್ದಾರೆ ಪಾಪ, ಇವರೊಂದು ಒಳ್ಳೆ ಉದ್ದೇಶದಿಂದ ಮಾಡ್ತೀನಿ ಅಂದರೆ ಕೆಲವರು ಕೊಡೋರು ಆ ಥರ ಇತ್ತು.
ಹ್ಮ್
ಇದುವರೆಗೂ ಎಲ್ಲೂ ಆ ಥರ ನಾನು ನಂಗೆ ಈ ಥರ ವರ್ಕ್ ಮಾಡ್ತಾ ಇದೀನಿ, ನಂಗೆ ಈ ಥರ ದುಡ್ಡು ಬೇಕು, ಎಷ್ಟು ಎಷ್ಟು ಜನ ಎಮ್ ಎಲ್ ಎಗಳು ಎಂ ಪಿ ಎಲ್ಲ ಬಂದಿದ್ದಾರೆ, ಒಬ್ಬರ ಹತ್ರ ನಾನು ಇವತ್ತು ನಂಗೆ ಇಂಥ ಕೆಲಸ ಮಾಡ್ತಾ ಏನು ಕೊಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಕೊಡ್ತಾರೆ ಅದು ನಾನು ಮಾಡ್ತಾ ಹೋಗ್ತೀನಿ. ಹಂಗೂ ಕೊಡೋಕ್ಕಾಗ್ದಲೇ ಇದ್ರೆ ನನ್ನಲ್ಲಿ ಒಂದು ಬಾ ನನ್ನ ಬಾಡಿಲಿ ಒಂದು ಕಿಡ್ನಿನಾರ ಮಾರ್ಬಿಟ್ಟರೆ ನಾನು ರಾಮ ಕರ್ಕೊಂಡು ಹೋಗ್ತೀನಿ, ಅಷ್ಟು ನನ್ನ ಉದ್ದೇಶ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನೂ ಸಾಯ್ ಜೀವ ಸಾಯ್ತಾನೆ, ಅದ್ರಲ್ಲಿ ನನ್ನ ರಾಮಗೋಸ್ಕರ ಒಂದು ಕಿಡ್ನಿ ಕೊಡೋದ್ರಲ್ಲಿ ತಪ್ಪಿಲ್ವಲ್ಲ.
ಓ ಹಾ
ಯಾರು ಹಂಗಲ್ಲೂ ಬದುಕಬಾರ್ದು. ಒಂದು ನಮ್ಮ ರಾಮ ಮತ್ತೆ ಒಂದಿದ್ದು ರಾಮ ಹೆಂಗೆ ಅಂದ್ರೆ ಒಂದು ಮಾತು ಯಾರಿಂದನೂ ಕೇಳಲ್ಲ ಅವನು. ಇವತ್ತು ಯಾರೇ ದುಡ್ಡು ಕೊಟ್ಟಿರ್ಲಿ, ನೋಡಪ್ಪ ನಿಮಗೆ ದುಡ್ಡು ಕೊಟ್ಟಿದೆ ಅಂದ್ರೆ ಸಾಕು, ಲೆಕ್ಕ ಕೊಡಿ, ನಾನು ಅಟ್ಲೀಸ್ಟ್ ನನ್ನ ಕೈಲಿ ಇಲ್ಲ ಅಂದ್ರೆ ನನ್ನ ಬಾಡಿಲಿ ಒಂದು ಅದನ್ನೇ ಹೇಳಿಲ್ವ ನಾನು ಹೇಳಿದ್ನಲ್ಲ, ನಾನು ಅದು ಬಾಡಿ ಪಾರ್ಟ್ ಮಾರ್ಬಿಟ್ರೆ ನಿಮ್ಮ ದುಡ್ಡು ನಾನು ತಲುಪಿಸ್ತೀನಿ ಕೊನೆ ಅದು ನನ್ನ ಉದ್ದೇಶ.
ಹ್ಮ್
ಬಿಟ್ಟರೆ
ಭಕ್ತಿಯ ಪರಾಕಾಷ್ಠೆ ಅಂತಾರಲ್ಲ, ಅದು ಇದೆ ಅಂತ ಅನ್ಸುತ್ತೆ.
ಅಷ್ಟೇ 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 ನನಗೆ ಅದು ಬಿಟ್ಟರೆ
ಈಗ ಟ್ರಾನ್ಸ್ಪೋರ್ಟೇಶನ್ ಯಾವ ವೆಹಿಕಲ್ ಅಲ್ಲಿ ಮಾಡ್ತಿದ್ದೀರಾ, ಹೇಗ್ ಮಾಡ್ತಿದ್ದೀರಾ?
ಇಪ್ ಇಪ್ಪತ್ತಡಿ ಗಾಡಿ ಬೇಕಾಗ, ಇಪ್ಪತ್ತಡಿ ಗಾಡಿ ಬೇಕು ನಮಗೆ.
ಹ್ಮ್
ಇವಾಗ ನಾವು ಸಣ್ಣ ಪುಟ್ಟ ಗಾಡಿ ತಂಡ ಇದನ್ನ ಫೋರ್ ಇದು ಮಾಡೋಕ್ಕೂ ಆಗಲ್ಲ ನಾವು, ಈ ಕಡೆ ಜೋ ಅಂದರೆ ಇದು ಒಂದು ಮೇಲೆ ಇಡೋಕ್ಕೂ ಆಗಲ್ಲ, ಇದು ಬೇಗ ಮುರಿದೋಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅದರಿಂದ ಏನು ಮಾಡ್ಬೇಕಂದ್ರೆ ನಾವು ಸಿಂಪಲ್ ಆಗಿ ಅಸೆಂಬಲ್ ಮಾಡೋಕೆ ಯಾವ್ದು ಒಂದು ಮೇಲೆ ಒಂದು ಇಡಬಾರ್ದು, ನೀಟಾಗಿ ಇಡ್ಬಾರ್ದು.
ಹ್ಮ್
ಅಂದ್ರೆ ಒಂದು ಇಪ್ಪತ್ತಡಿ ಗಾಡಿ ಆದರೆ ನಮ್ಗೆ ಆಗುತ್ತೆ. ಚಿಕ್ಕದ ಗಾಡಿ ಕೆಲವ್ರು ಹೇಳ್ತಾರೆ ಸರ್ ಆಟೋದಲ್ಲಿ ತಂದ್ರ ಆಟೋದಲ್ಲಿ ತಂದ್ರ ಅಂತ ಕೇಳ್ತಾರೆ. ಅವ್ರು ಯೋಚನೆ ಮಾಡಿ ಆಟೋ ಥಿಂಕಿಂಗ್ ಇರುತ್ತೆ.
ಆಗದೇ ಇಲ್ಲ.
ಕೆಲವ್ರು ಹೇಳ್ತಾರೆ ಸರ್ ನಮ್ಮ ಡಿಕ್ಕಿ ಎಲ್ಲ ಓಪನ್ ಮಾಡ್ತೀವಿ, ಎಲ್ಲ ತಗೊಂಡೋಗ್ಬೋದಲ್ವಾ ಅಂತ ಕೇಳ್ತಾರೆ, ನಮ್ಮ ಸೇವೆ ಮಾಡ್ಬೋದಲ್ಲ ಅಂತ. ಸರ್ ದಯವಿಟ್ಟು ಕಾರಲ್ಲಿ ಆಟೋದಲ್ಲೆಲ್ಲ ಆಗಲ್ಲ, ಅದಕ್ಕಿಂತ ದೊಡ್ಡ ಗಾಡಿನೇ ಬೇಕು ಅಂಥದ್ದಾದ್ರೆ ನಾವು ಅಸೆಂಬಲ್ ಮಾಡ್ಬೋದು. ಈ ಅಯೋಧ್ಯೆ ರಾಮ ಮಂದಿರದ ಮಾದರಿಯನ್ನು ಮಾಡಿರುವುದರ ಉದ್ದೇಶ ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತೆ ಅರಿವು ಮತ್ತು ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅನ್ನೋ ಸಂಕಲ್ಪ. ಅದೇ ರೀತಿ ಎಷ್ಟೋ ಜನ ಏಜ್ ಆದವ್ರಿಗೆ ಒಂದು ನೈಂಟಿ ನೈಂಟಿ ಫೈವ್ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ಅಯೋಧ್ಯೆ ನೋಡಿದಷ್ಟು ಒಂದು ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತೆ.
ಅದೇ ರೀತಿ ಎಷ್ಟೋ ಜನ ಮಕ್ಕಳಿಗೆ ಆಗಲಿ, ಒಂದು ನಮ್ಮಂಥವ್ರಿಗೆ ಆಗಲಿ, ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ನೂರ ಎಂಟು ಕಡೆ ಇಡಬೇಕು ಅಂತ ಒಂದು ಭೀಷ್ಮನ ಪ್ರತಿಜ್ಞೆ ಥರದ ಸಂಕಲ್ಪ ಆಗಿ ನಾವು ದೇವಸ್ಥಾನ, ಆಶ್ರಮ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಅಂತ ಅಸೆಂಬಲ್ ಮಾಡ್ತಾ ಬರ್ತಾ ಇದೀವಿ. ಇದು ಥರ್ಮೋಕೋಲ್ ಮಾದರಿ. ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ನೆಲ ಮಹಡಿ, ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗುತ್ತೆ. ಎಷ್ಟು ವರ್ಷದ ಬಾಲರಾಮ ಅಂದ್ರೆ ಒಂದು ನಾಲ್ಕರಿಂದ ಏಳು ವರ್ಷದ ಒಳಗಡೆ ಸುಮಾರು ಒಂದು ಐದರಿಂದ ಆರು ಅಡಿ ಬಾಲರಾಮ ಪ್ರತಿಷ್ಠಾಪನೆ ಆಗುತ್ತೆ. ಅದ್ರ ಜೊತೆ ಲಕ್ಷ್ಮಣ, ಭರತ, ಶತ್ರುಘ್ನ ಸಹ ಪ್ರತಿಷ್ಠಾಪನೆ ಆಗುತ್ತೆ. ಅವ್ರು ಹುಟ್ಟಿ ಬೆಳೆದಿದ್ದಲ್ಲ ಅಯೋಧ್ಯೆಯಲ್ಲಿ ಯಾರು ಅವ್ರು ನಾಲ್ಕು ಜನ ಸಹ ಶಿಶುವಿನ ರೂಪದಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಈಗ ಸದ್ಯಕ್ಕೆ ಬಾಲರಾಮನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹನುಮಂತ ಇದ್ದೇ ಇರ್ತಾರೆ. ವಿಶೇಷವಾಗಿ ಕೃಷ್ಣನ ಸಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇದ್ದಾರೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ರಾಮಾವತಾರನೇ ಕೃಷ್ಣ ಆದ್ರಿಂದ ಕೃಷ್ಣನ ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ನಮಗೆ ಅಯೋಧ್ಯೆ ಅಂದಿದ ತಕ್ಷಣ ನೆನಪಲ್ಲಿ ಬಾಲರಾಮ ನೆನಪಿಗೆ ಬರಬೇಕು. ಅದೇ ರೀತಿ ಒಂದನೇ ಮಹಡಿ, ಒಂದನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ. ದರ್ಬಾರ್ ಹಾಲ್ ಅಂತೀವಿ. ಅಲ್ಲಿ ರಾಮನ ಪರಿವಾರ ಎಲ್ಲ ಅಲ್ಲಿ ಬರ್ತಾರೆ, ರಾಮ ಸೀತಮ್ಮ ಎಲ್ಲ ಅಲ್ಲಿ ಬರ್ತಾರೆ, ಒಂದನೇ ಮಹಡಿಲಿ ಬರ್ತಾರೆ. ಅವ್ರ ಜೊತೆ ರಾಮಾಯಣದಲ್ಲಿ ಏನೇನು ಘಟನೆಗಳು ನಡೆದಿರುತ್ತಲ್ಲ ಅದರ ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿನೂ ಸಹ ಸಿಗುತ್ತೆ ನಮಗೆ ಮೊದಲನೇ ಮಹಡಿಲಿ. ಅದೇ ರೀತಿ ಒಂದು ಸಂಪೂರ್ಣ ರಾಮಾಯಣ ನೋಡಿದಷ್ಟು ಒಂದು ಅನುಭವನೂ ಸಹ ನಮಗೆ ಆಗುತ್ತೆ ಅಯೋಧ್ಯೆಗೆ ಹೋದಾಗ. ಅದೇ ರೀತಿಲಿ ಸಾರ್ವಜನಿಕರಿಗೆ ನೆಲ ಮಹಡಿಗೆ ಮತ್ತೆ ಒಂದನೇ ಮಹಡಿಗೆ ಹೋಗೋಕೆ ಅವಕಾಶ ಮಾಡಿಕೊಡ್ತಾರೆ. ಎರಡನೇ ಮಹಡಿಗೆ ಹೋಗೋಕೆ ಅವಕಾಶ ಮಾಡ್ಕೊಳ್ಳೋ ಅಂದ್ರೆ ಅಲ್ಲಿ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಅಥವಾ ಅಲ್ಲಿ ನಮಗೆ ಗೋಪುರಗಳು ಬಂದಿರ್ಬೋದು, ಅಲ್ಲಿ ಯಾವುದನ್ನು ಅಲೋ ಮಾಡಲ್ಲ, ಜನಗಳನ್ನ ಅಲೋ ಮಾಡಲ್ಲ. ಅದೇ ರೀತಿ ದೇವಸ್ಥಾನದ ಗೋಪುರದ ಹೈಟ್ ಬಂದ್ಬಿಟ್ಟು ಲಾಸ್ಟಲ್ಲಿ ನೋಡ್ತಿದೀವಲ್ಲ, ಅದು ಹೈಟ್ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ಉದ್ದ ಬಂದ್ಬಿಟ್ಟು ಮುನ್ನೂರ ಅರವತ್ತೊಂದು ಅಡಿಯಿಂದ ಮುನ್ನೂರ ಎಂಬತ್ತಡಿ ತನಕ ಉದ್ದ ಬರುತ್ತೆ. ಅಗಲ ಬಂದ್ಬಿಟ್ಟು ಇನ್ನೂರ ಮೂವತ್ತೈದು ಅಡಿಯಿಂದ ಇನ್ನೂರ ಐವತ್ತು ಅಡಿ ತನಕ ಅಗಲ ಬರುತ್ತೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ ನಮ್ಮ ಹಿಂದೂಗಳಲ್ಲಿ. ಇನ್ನು ಸಾವಿರ ವರ್ಷ ಇರಂಗೆ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಮಳೆ, ಗಾಳಿ, ಭೂಕಂಪ ಬಂದು ಸಹ ಅಲುಗಾಡಬಾರ್ದು. ಅದೇ ರೀತಿ ಸಾವಿರ ವರ್ಷ ರಿಪೇರಿಗೂ ಸಹ ಬರಬಾರ್ದು, ಆ ಥರ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ವಿಸ್ತೀರ್ಣ ಎಷ್ಟಪ್ಪ ಇದೆ ಅಂದ್ರೆ ಅಯೋಧ್ಯೆ ರಾಮ ಅನ್ನೋದು ಒಂದು ನೂರ ಇಪ್ಪತ್ತು ಎಕರೆಕ್ಕಿಂತ ಜಾಸ್ತಿ ಇದೆ. ಅದೇ ರೀತಿಲಿ ನಾವು ಒಂದು ರೌಂಡ್ ಅಯೋಧ್ಯೆ ರಾಮ ಅಂತ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಒಂದು ಏಳ್ನೂರ ಐವತ್ತು ಮೀಟರ್ ಆಗುತ್ತೆ, ಅಂದ್ರೆ ಮುಕ್ಕಾಲು ಕಿಲೋಮೀಟರ್ ಬೇಕು ಒಂದು ರೌಂಡ್ ಪ್ರದಕ್ಷಿಣೆ ಬರಬೇಕು ಅಂದ್ರೆ. ಅದೇ ರೀತಿ ನಾವು ಪ್ರದಕ್ಷಿಣೆ ಮಾಡ್ತೀವಲ್ಲ, ಆ ಪ್ರದಕ್ಷಿಣೆ ಪದದಲ್ಲಿ ಏನೇನು ಪ್ರತಿಷ್ಠಾಪನೆ ಆಗುತ್ತೆ ಅಂದ್ರೆ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಋಷಿ ಮುನಿಗಳು ಬಂದ್ಬಿಟ್ಟು ವಾಲ್ಮೀಕಿ ಆಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದರಾಜನ್ ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಹೊರಭಾಗದಲ್ಲೂ ಸಹ ಪ್ರತಿಷ್ಠಾಪನೆ ಆಗುತ್ತೆ ಕೆಲವೊಂದು ದೇವರುಗಳು, ಗಣಪತಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಶಿವ ಆಗಿರ್ಬೋದು, ಸೂರ್ಯದೇವ ಆಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಸೂರ್ಯ ಅಂಶನೇ ರಾಮ ಆದ್ರಿಂದ ಸೂರ್ಯನೂ ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದಕ್ಕೆ ಡಿಸೈನ್ ಮಾಡ್ತಿರೋರು ಚಂದ್ರಕಾಂತ್ ಸೋಂಪುರ ಫ್ಯಾಮಿಲಿ ಅನ್ನೋರು. ಅವ್ರು ಸುಮಾರು ಹದಿನೈದು ತಲೆಮಾರುಗಳಿಂದ ಇಡೀ ವಿಶ್ವದಲ್ಲಿ ಸುಮಾರು ನೂರು ದೇವಸ್ಥಾನಕ್ಕಿಂತ ಹೆಚ್ಚಿಗೆ ದೇವಸ್ಥಾನಗಳನ್ನ ಡಿಸೈನ್ ಮಾಡಿದ್ದಾರೆ. ಇವತ್ತು ಅದೇ ಫ್ಯಾಮಿಲಿಯವರು ಚಂದ್ರಕಾಂತ್ ಸೋಂಪುರ ಮತ್ತೆ ಅವರಿಬ್ಬರು ಮಕ್ಕಳು ನಿಖಿಲ್ ಸೋಂಪುರ ಮತ್ತೆ ಆಶೀಶ್ ಸೋಂಪುರ ಎಂಬುವರು ಇದಕ್ಕೆ ಡಿಸೈನ್ ಅನ್ನ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಯಿಂದ ಸುಮಾರು ಒಂದು ಗಂಟೆ ಒಳಗಡೆ ಬಾಲರಾಮನ ಪ್ರತಿಷ್ಠಾಪನೆ ಮಾಡ್ತಾರೆ. ಸಾರ್ವಜನಿಕರಿಗೆ ಅವಕಾಶ ಇರಲ್ಲ. ಸಾರ್ವಜನಿಕರ ನಮ್ಮ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಗಳಲ್ಲಿ ರಾಮ ಮತ್ತೆ ಹನುಮಂತನ ಅನುಷ್ಠಾನಗಳು ನಡೀತಿರುತ್ತೆ, ಅಲ್ಲಿ ಭಾಗವಹಿಸ್ಬೋದು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫುಲ್ ಕಂಪ್ಲೀಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದನೇ ಮಹಡಿ ಅಂತ ಇದೆ, ಒಂದನೇ ಮಹಡಿ ತನಕ ಮಾತ್ರ ಕಂಪ್ಲೀಟ್ ಆಗುತ್ತೆ. ಫುಲ್ ಕಂಪ್ಲೀಟ್ ಆಗೋದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫುಲ್ ಕಂಪ್ಲೀಟ್ ಆಗುತ್ತೆ. ಇಷ್ಟೊತ್ತು ಕಳೆದಕ್ಕೆ ಶಿವ ಮತ್ತೆ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಿಮ್ಮ ಈ ಒಂದು ಅದ್ಭುತವಾದ ಉದ್ದೇಶ ಸಾರ್ಥಕ ಅಂತ ನನಗಂತೂ ಅನ್ಸುತ್ತೆ.
ಹ್ಮ್
ನಿಮ್ಮ ಸಂಕಲ್ಪ ಏನು ಸರ್?
ಇದನ್ನ ನೂರೆಂಟು ಕಡೆ ಪ್ರದರ್ಶನ ಮಾಡಬೇಕು ಅನ್ನೋದು ಸಂಕಲ್ಪ. ಇವಾಗ ನಮಗೆ ನಲ್ವತ್ತೊಂಬತ್ತು ಪ್ರದರ್ಶನಗಳನ್ನ ಮಾಡಿ ರಾಮನ ಹೆಜ್ಜೆಯ ಗುರುತು ಅಂತ ಹೇಳ್ಬಿಟ್ಟು ಅವತ್ತಿನಿಂದಲೇ ಅಯೋಧ್ಯೆಯಲ್ಲಿ ಹುಟ್ಟಿದ್ದು ಹುಟ್ಟಿರ್ಬೋದಿನ ನಮ್ಮ ರಾಮ ಇವತ್ತು ಕರ್ನಾಟಕದಲ್ಲಿ ಹುಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ನೂರೆಂಟು ವಿಶೇಷವಾಗಿ ಸಂಕಲ್ಪ ಮಾಡಿಸ್ತವನು ಅವನೇ ಮಾಡಿಸ್ತಾನೆ ಇವತ್ತು.
ಹ್ಮ್
ಇನ್ನು ಐವತ್ತೊಂಬತ್ತು ಜಾಗಗಳನ್ನ ಪ್ರದರ್ಶನ ಪ್ರೆಸೆಂಟ್ ಮಾಡಬೇಕದು. ಈಗ
ಅದ್ರಲ್ಲಿ ಎಷ್ಟು ಐವತ್ತೊಂಬತ್ತು ಜಾಗಗಳು ಐಡೆಂಟಿಫೈ ಮಾಡ್ಕೊಂಡಿದ್ದೀರಾ ಅಥವಾ ಎಷ್ಟಾಗಿದೆ?
ಇಲ್ಲ ಇಲ್ಲ ಐವತ್ತೊಂಬತ್ತು ಜಾಗದಲ್ಲಿ ಒಂದು ನಾನು ಒಂದು ಕಡೆ ಪ್ರೆಸೆಂಟ್ ಮಾಡಿದಾಗ ಒಂದು ಎರಡರಿಂದ ಮೂರು ಜಾಗ ಮಾತ್ರ ನಾನು ಇದು ಮಾಡ್ಕೊಂಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನಂದರೆ ನಮ್ಗೆ ಸುಮ್ ಇವಾಗ ನಾವು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸಡನ್ ನಮಗೆ ಬೇರೆ ಇವಾಗ ನಮಗೆ ತುಮಕೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು ಆ ಥರ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾವು ತಿರ್ಗಾ ಅಲ್ಲಿ ಪ್ರೆಸೆಂಟ್ ಮಾಡಿ ತಿರ್ಗಾ ನಮಗೆ ಬೇರೆ ಕಡೆ ಹೋಗ್ಬೇಕಲ್ಲ, ಒಂದು ಕಡೆ ಬಂದಾಗ ನಾವು ಒಂದು ಅಟ್ಲೀಸ್ಟ್ ಒಂದು four to five place assemble ಮಾಡಬೇಕು ಅನ್ನೋ ನನ್ನ ಉದ್ದೇಶ ಇರುತ್ತೆ. ಆ ಥರ ಒಂದೊಂದು ಜಾಗದಲ್ಲಿ ಹೋದಾಗ ಒಂದು ಮೂರ್ನಾಲ್ಕು ಪ್ಲೇಸ್ ಅಸೆಂಬಲ್ ಮಾಡಬೇಕು ಅಂತ. ಈಗ ಸದ್ಯಕ್ಕೆ ಒಂದು ಎರಡರಿಂದ ಮೂರು ಜಾಗ ನನಗೆ ಇದೆ.
ಓಕೆ,
ಈಗ ಒಂದು ಐವತ್ತೆರಡು ಐವತ್ಮೂರು ತನಕ ಸರೌಂಡಿಂಗಲ್ಲಿ ಇದೆ, ಮೈಸೂರು ಸರೌಂಡಿಂಗಲ್ಲೇ ಇದೆ.
ಇದೆ ಮೈಸೂರು.
ಹ್ಞೂ
ಮುಂದಿನ ಊರು?
ನಂಜನಗೂಡಿದೆ, ಆಮೇಲೆ ತುಮಕೂರಿದೆ, ಗುಲ್ಬರ್ಗ ಇದೆ, ಮತ್ತು ಅದೇ ಅದೇ ಥರ ಇನ್ನು ಮುಂದೆ
ಹಾ, ಹ್ಮ್ ನೆಕ್ಸ್ಟ್ ಮುಂದಕ್ಕೆ ಹೋಗುತ್ತೆ. ಒಂದೊಂದು ಜಾಗಕ್ಕೂ ಹೋದಾಗ ಹಂಗಂಗೆ ನೆಟ್ ಕ್ರಿಯೇಟ್ ಆಗುತ್ತೆ ನೆಟ್ವರ್ಕ್.
ಕ್ರಿಯೇಟ್ ಆಗುತ್ತೆ ಥರ.
ಓಕೆ, ರಾಮನ್ಗೋಸ್ಕರ ಒಂದು ಹಾಡು ಹೇಳಿ, ಒಂದ್ ಲೈನ್.
ಹ್ಞೂ
ನೀವು ಯಾವ ಹಾಡು ರಾಮ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಬರುವ ಹಾಡು ಯಾವುದು
ಸದಾ ಎನ್ನ ನಾಲಿಗೆಯಲ್ಲಿ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಬರಲಿ ರಾಮನಾಮ ಸದಾ, ಬರಲಿ ಕೃಷ್ಣನಾಮ, ಬರಲಿ ರಾಮನಾಮ ಸದಾ, ಬರಲಿ ಕೃಷ್ಣನಾಮ, ಬರಲಿ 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 ರಾಮನಾಮ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ.
ಹೇಳಿ ಹೇಳಿ.
ಅಷ್ಟು ವಾಯ್ಸ್ ಇಲ್ಲ, ಬಟ್ ನಿಮ್ಗೆ ಹೇಳ್ದಿದ್ದು ಕೇಳಿದಕ್ಕ.
<laughs> ಅದ್ರಲ್ಲಿ ನಿಮ್ಮ ಪ್ರೀತಿ ಭಕ್ತಿ ರಾಮನಿಗಾಗಿ ಎದ್ದು ಕಾಣ್ತಾ ಇತ್ತು ಗೊತ್ತಾ?
ಹೌದು, ಖಂಡಿತ.
ಅಷ್ಟ್ ಚೆನ್ನಾಗಿ ಹಾಡಿದ್ರಿ, ಅಷ್ಟ್ ಮನಸ್ಸು ತುಂಬಿ ಹಾಡಿದ್ರಿ ನೀವು. ನಿಮ್ಮ ಸಂ ಸಂಕಲ್ಪಗಳೆಲ್ಲ ಸಾರ್ಥಕ ಆಗ್ಲಿ, ಈಡೇರ್ಲಿ.
ಹ್ಞೂ
ನಿಮ್ಮ ಆಸೆಗಳು, ರಾಮನ ಮೇಲಿನ ಆಸೆ, ನಿಮ್ಮ ಆಸೆ ಅಂದ್ರೆ ನಿಮ್ಮ ಸ್ವಂತ ಅಲ್ಲ, ನಿಮಗೆ ಸ್ವಂತ ಆಸೆ ಇಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡೆ.
ಅಲ್ಲ.
ಸೊ ನಿಮ್ಮ ರಾಮನ ಬಗೆಗಿನ ಪ್ರೀತಿ, ಆಸೆ, ಆಕಾಂಕ್ಷೆಗಳೆಲ್ಲ ಈಡೇರ್ಲಿ.
ಹ್ಞೂ
ನೀವು ಮಾಡ್ತಾ ಇರುವಂತಹ ಕೆಲಸ ಲೋಕ ಕಲ್ಯಾಣದ ಒಂದು ಕೆಲಸ ಹೀಗೆ ನಿರಂತರವಾಗಿರ್ಲಿ ಸರ್.
ಹ್ಞೂ ಹ್ಞೂ ಖಂಡಿತ
ನಿಮಗೆ ಆಯಸ್ಸು ಆರೋಗ್ಯ ರಾಮನೇ ಕರುಣಿಸ್ಲಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಖಂಡಿತ ಖಂಡಿತ. ಧನ್ಯವಾದಗಳು, ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಧನ್ಯವಾದಗಳು.